Adhya newsನ ಸಮಸ್ತ ಜನತೆಗೂ ಸ್ವಾಗತ. ಕರ್ನಾಟಕ ಲಿಂಗಾಯತ ಮಠಾಧೀಶರ ಬಗ್ಗೆ ಮತ್ತು ಬಸವ ಭಕ್ತರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ ಕೊಲ್ಲಾಪುರ ಕನ್ನೆರಿ ಮಠದ ಕಾಡಸಿದ್ದೇಶ್ವರ ಸ್ವಾಮೀಜಿಗಳನ್ನು ತಕ್ಷಣವೇ ಬಂಧಿಸುವಂತೆ ಆಗ್ರಹಿಸಿ ಪಾಂಡೋಮಟ್ಟಿ ಗ್ರಾಮದಲ್ಲಿ ಬಸವೇಶ್ವರ ವೃತ್ತದ ಬಳಿ ಪಾಂಡೋಮಟ್ಟಿ ವಿರಕ್ತ ಮಠದ ಡಾಕ್ಟರ್ ಗುರುಬಸವ ಸ್ವಾಮೀಜಿಗಳ ನೇತೃತ್ವದಲ್ಲಿ ಬಸವ ಬಳಗ, ಜಾಗತಿಕ ಲಿಂಗಾಯತ ಘಟಕ ಮತ್ತು ಗ್ರಾಮಸ್ಥರ ಆಶ್ರಯದಲ್ಲಿ ರಸ್ತೆ ತಡೆ ಮತ್ತು ಪ್ರತಿಭಟನೆಯನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಗುರುಬಸವ ಸ್ವಾಮೀಜಿಗಳು ಮಾತನಾಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಬೇಕಾಗುತ್ತೆ. ಈ ಹಿನ್ನೆಲೆಯಲ್ಲಿ ನಮ್ಮ ಬಸವ ಬಳಗದವರು, ಜಾಗತಿಕ ಲಿಂಗಾಯತ ಮಹಾಸಭೆಯವರು, ಶರಣ ಸಾಹಿತ್ಯ ಪರಿಷತ್ನವರು, ನಮ್ಮ ಗ್ರಾಮಸ್ಥರು, ಸುತ್ತಮುತ್ತ ಇರ್ತಕ್ಕಂಥ ಎಲ್ಲರೂ ಕೂಡ ಈ ಪ್ರತಿಭಟನೆಗೆ ಬಂದು ನಿಮ್ಮ ಬೆಂಬಲವನ್ನು ಕೊಟ್ಟೋದಕ್ಕೆ ಜೊತೆಗೆ ನಮ್ಮ ಇಲಾಖೆಯವರು ಯಾರು, ಪೊಲೀಸ್ ಇಲಾಖೆಯವರು ಮತ್ತೆ ತಹಸೀಲ್ದಾರ್ ಅವರ ಕಚೇರಿ ಎಲ್ಲರೂ ಕೂಡ ಬಂದಿದ್ದಾರೆ. ಹಾಗಾಗಿ ಎಲ್ಲರ ಪರವಾಗಿ ತಹಸೀಲ್ದಾರ್ ಅವರಿಗೆ ಈಗ ಮನವಿಯನ್ನ ತಯಾರು ಮಾಡಿದ್ದಾರೆ. ಆ ಮನವಿಯನ್ನು ಕೊಡೋದ್ರ ಮೂಲಕ ಈ ಮನವಿ ಕೇವಲ ಕೊಟ್ಟು ಇಲ್ಲೇ ಇರುತ್ತೆ ಅಂತ ಸರ್ಕಾರಕ್ಕೆ ಹೋಗುತ್ತೆ. ಆ ಮನವಿ ಸರ್ಕಾರಕ್ಕೆ ಹೋಗುತ್ತೆ. ಈಗಾಗಲೇ ರಾತ್ರಿ ಸರ್ಕಾರದ ಹಂತದಲ್ಲಿ ಈಗಾಗಲೇ ಈ ವಿಷಯ ಹೋಗಿತ್ತು, ಈಗಾಗಲೇ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಎಲ್ಲ ವಿಚಾರವನ್ನು ನಿಮ್ಮೆಲ್ಲರ ಗಮನಕ್ಕೆ ತರ್ತಾ ಮುಂದಿನ ದಿನಮಾನಗಳಲ್ಲಿ ಇಂಥ ಒಂದು ವಾತಾವರಣ ಬಂತು ಅಂತಂದ್ರೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಈಗೇನು ಸೇರಿದರೆ ಇದು ಸಾಮಾನ್ಯವಾಗಿರ್ತಕ್ಕಂಥ ಜನಸಂಖ್ಯೆ ಅಲ್ಲ, ಇದು ಇಷ್ಟೊಂದು ಜನ ಸೇರಿದ್ದೀರಿ ಅಂತಂದ್ರೆ ಖುಷಿ ಪಡ್ಬೇಕಾದಂಥ ವಿಚಾರ. ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಸೇರಿ ಮತ್ತಷ್ಟು ಇದಕ್ಕೆ ಉಗ್ರ ರೂಪವನ್ನು ಕೊಡುವಂತ ಕೆಲಸವನ್ನು ಮಾಡಿದ್ರೆ ತುಂಬಾ ಒಳ್ಳೇದಾಗುತ್ತೆ. ಜೊತೆಗೆ ನಮ್ಮ ಸ್ವಾಭಿಮಾನನೂ ಕೂಡ ಉಳಿಯುತ್ತೆ ಅನ್ನೋದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಂಡು ಈಗ ಇಷ್ಟೆಲ್ಲ ವಿಚಾರಗಳನ್ನ ನಾವು ತಿಳ್ಕೊಂಡು ಜೊತೆಗೆ ನಮ್ಮ ಈ ಪ್ರತಿಭಟನೆಯನ್ನ ರಾಜ್ಯದಾದ್ಯಂತ ಯೂಟ್ಯೂಬ್ಗಳ ಮೂಲಕವಾಗಿ, ಪತ್ರಿಕೆಗಳ ಮೂಲಕವಾಗಿ ಪ್ರಚಾರ ಮಾಡುವಂತ ಯೂಟ್ಯೂಬ್ನವರು ಬಂದಿದ್ದಾರೆ, ಪತ್ರಿಕಾ ಬಂಧುಗಳು ಬಂದಿದ್ದಾರೆ. ಅವರೆಲ್ಲರ ಸಹಕಾರವನ್ನ ಈ ಸಂದರ್ಭದಲ್ಲಿ ನಾವು ಜ್ಞಾಪಕ ಮಾಡಿಕೊಂಡು ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ನಮ್ಮ ಮಾತನ್ನ ಮುಗಿಸ್ತಾ ಇದ್ದೇನೆ.
ಅತ್ಯಂತ ಉತ್ತಮವಾದಂತಹ ಮಾತುಗಳ ಮೂಲಕ ಸ್ವಾಭಿಮಾನದ ಬದುಕಿಗೆ ನಾವೆಲ್ಲರೂ ಕೂಡ ಎಚ್ಚೆತ್ತುಕೊಳ್ಬೇಕು, ಉತ್ತಮವಾದಂಥ ಸಂಕಲ್ಪವನ್ನು ಮಾಡಬೇಕು. ಮುಂದಿನ ದಿನಮಾನಗಳಲ್ಲಿ ಎಂಥ ಹೋರಾಟಕ್ಕೆ ಕೂಡ ನಾವೆಲ್ಲರೂ ಕೂಡ ಸಿದ್ಧರಾಗಬೇಕಂತಕ್ಕಂಥ ವಿಚಾರಧಾರೆಗಳನ್ನ ಅತ್ಯಂತ ಮನಪೂರ್ವಕ ತಿಳಿಸಿಕೊಟ್ಟಂತ ಗುರುಬಸವ ಮಹಾಸ್ವಾಮಿಗಳವರಿಗೆ ಸಮಸ್ತ ಶರಣಬಂಧುಗಳ ಪರವಾಗಿ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ. ಮತ್ತೊಮ್ಮೆ ಲಿಂಗಾಯತ ಮಠಾಧೀಶರಿಗೆ ಅವಹೇಳನ ಮಾತುಗಳಾಡಿದ ಕನ್ನೇರಿ ಸ್ವಾಮಿಗೆ, ಬಸವ ಸಂಸ್ಕೃತಿಗೆ ವಿರುದ್ಧವಾಗಿ ಮಾತನಾಡಿದ ಕನ್ನೇರಿ ಸ್ವಾಮಿಗೆ, ಬಸವ ತತ್ವಕ್ಕೆ ವಿರುದ್ಧವಾಗಿ ಮಾತಾಡಿದ ಕನ್ನೇರಿ ಸ್ವಾಮಿಗೆ, ಸಾತ್ವಿಕ ಮಠಾಧೀಶರಿಗೆ, ಲಿಂಗಾಯತ ಮಠಾಧೀಶರ ಒಕ್ಕೂಟಕ್ಕೆ, ವಚನ ಸಾಹಿತ್ಯಕ್ಕೆ, ಧರ್ಮಗುರು ಬಸವಣ್ಣನವರಿಗೆ, ಧರ್ಮಗುರು ಬಸವಣ್ಣನವರಿಗೆ.
ಬರ್ರಿ ಸರ್, ಬರ್ರಿ ಸರ್. ತಹಸೀಲ್ದಾರ್ ಕಚೇರಿಗೆ ಆತ್ಮೀಯರಿರ್ತಕ್ಕಂಥ ನಮ್ಮ ದಯಮಾಡಿ 5 ನಿಮಿಷ ಸಾಕಲ್ಲ.